ನಿಮಿಷ. 1 ಲಕ್ಷ ಪ್ರಧಾನ ಮಂತ್ರಿ ಆವಾಸ್ ಯೋಜನಾ ಅಂತ ಹೇಳ್ಬಿಟ್ಟು 1.5 ಲಕ್ಷ ಕೊಡ್ತಾವ್ರೆ. ಆಮೇಲೆ 18% GST ಹಾಕಿ ಮುಂದೆಯಿಂದ 1.5 ಲಕ್ಷ ಕೊಡ್ತಾವ್ರೆ. 18% GST ಹಾಕಿ 1,38,000 ವಾಪಸ್ ತಗೊಂತವ್ರೆ. ಬರೀ ನಾಮಕೆ ವಾಸ್ತೆ ಕೊಡ್ತಾವ್ರೆ.
ವಾಪಸ್ ತಗೋತಾರೆ. ಅವ್ ಯಾವ ಮನೆ ಕಂಪ್ಲೀಟ್ ಆಗಿಲ್ಲ ಅವ್ರಿಗೆ.
ಪ್ರಧಾನ ಮಂತ್ರಿ ಆವಾಸ್ ಯೋಜನಾ ಅಂತ 1.5 ಲಕ್ಷ ಕೊಟ್ಟು 18% GST ಹಾಕಿ 1,38,000 ವಾಪಸ್ ತಗೊಂತಾರೆ.
1,38,000 ಹೆಂಗ ಆಗ್ತದ ಅದು?
ಅವ್ರಿಗೆ ತಾನೇ ಬಡನ್ ಆಗ್ತಾ ಇರೋದು. ಈಗ ಮನೆ ಕಟ್ಬೇಕಾದ್ರೆ 7.5 ಲಕ್ಷ ಏನಕ್ಕೆ ಆಗ್ತಾ ಇದೆ?
ಅಧ್ಯಕ್ಷರೇ, ಈ 18% 1,38,000
ಆಯ್ತು.
6 ಲಕ್ಷ, 6 ಲಕ್ಷದಲ್ಲಿ ಮನೆ ಕಟ್ಬೋದು, 6 ಲಕ್ಷದಲ್ಲಿ ಮನೆ ಕಟ್ಬೋದು.
ಯಾವ ಪಾಕಿಸ್ತಾನ ಲೆಕ್ಕ ಹೇಳಕತ್ತಾರ ಇವ್ರು?
7.5 ಲಕ್ಷ ಕಾಸ್ಟ್ ಎಲ್ಲಿಗೆ ಆಗ್ತಾ ಇದೆ? Because of GST. 6 ಲಕ್ಷದಲ್ಲಿ ಮನೆ ಆಗ್ತದೆ, 6 ಲಕ್ಷದಲ್ಲಿ ಮನೆ ಆಗ್ತದೆ, 6 ಲಕ್ಷದಲ್ಲಿ ಮನೆ ಕಟ್ಟಕ್ ಆಗ್ತದೆ.
ಸರ್, ನೀವು ಒಂದ್ ಸ್ವಲ್ಪ ಲೆಕ್ಕ ಇನ್ನೊಂದ್ಸಲ ಕೇಳ್ಕೊಳ್ಳಿ ಸಾಹೇಬ್ರೆ, ಇನ್ನೊಂದ್ಸಲ ಲೆಕ್ಕ ಕೇಳ್ಕೊಳ್ಳಿ.
7.5 ಲಕ್ಷ 7.5 ಲಕ್ಷ ಆಗ್ತದ ಕಾರಣ ಏನಂದ್ರೆ because of
1,30,000 ರೂಪಾಯಿಯನ್ನು ಒಂದು 18% ಅಲ್ಲಿ ಮತ್ತೆ ತಗೊಂಡ್ರೆ ಎಲ್ಲಿದೆ ಅಲ್ಲಿ?
ಅಲ್ಲ, ನನಗೆ
GST. ನಿಮ್ಮಲ್ಲಿ ದಯಮಾಡಿ ಮನವಿ ಮಾಡಿ ಕೇಳ್ಕೊತೀನಿ, ಕೇಂದ್ರದಲ್ಲಿ ನಿಮ್ದೇ ಸರ್ಕಾರ ಇದೆ, ಬಡವ್ರ ಮನೆ ಮೇಲೆ GST ಹಾಕೋದ್ ಬೇಡ, ತೆಗೆ ಕೇಳಿ, ಬಡವ್ರಿಗೆ ಒಳ್ಳೇದಾಗ್ತದೆ.
ಎಲ್ಲಿದೆ ಸರ್ ಅದು? ಸುನಿಲ್, ಯಾವ ಲೆಕ್ಕ ಇದು ಮಾರ್ರೆ ಇದು?
ನಿಮ್ಮಲ್ಲಿ ಕೈ ಜೋಡಿಸಿ ಮನವಿ ಮಾಡಿ ಕೇಳ್ಕೊಂತೀನಿ.
ನೆಕ್ಸ್ಟ್ ಶಿವಲಿಂಗ ಕಂಟಿನ್ಯೂ ಮಾಡಿ.
ಅಧ್ಯಕ್ಷರೇ, ನೀವೆಷ್ಟು ಮನಿ ಕೊಟ್ರೆ ಹೇಳ್ರಿ? 2 ವರ್ಷ ಒಂದು ಮನಿ ಕೊಟ್ಟಿಲ್ಲ.
ವಿಶ್ವನಾಥ್ ಅವರೇ,
ಈಗ
18% ಅಂತಂದ್ರೆ ಎಷ್ಟಾಗತ್ತೆ ಸರ್? ಎಷ್ಟಾಗತ್ತೆ 18%? ಯಾವ ಲೆಕ್ಕ ಸರ್ ಇದು?
ಅದೇ ಹೇಳ್ತಾ ಇರೋದು, ಯಾರು ಬಡನ್ ಆಗ್ತಾ ಇದೆ?
ಯಾವ ಹಲಾಲ್ ಲೆಕ್ಕ ಸರ್ ಇದು?
ಈಗ ಮನಿ
ಬಡನ್ ಯಾರಿಗ್ ಆಗ್ತಾ ಇದೆ?
ಯಾವ ಲೆಕ್ಕ?
ಬೆನಿಫಿಷರಿಗೆ ಬರ್ಡನ್ ಆಗ್ತಾ ಇರೋದು, ಅದೇ ತಾನೇ ನಾನು ಹೇಳ್ತಾ ಇರೋದು.
ಜಮೀರ್ ಅವರೇ, ಒಂದ್ ಸ್ವಲ್ಪ
ಮಂತ್ರಿ ಅವರೇ ಮಾತಾಡ್ಲಿ. ಶಿವಲಿಂಗ ಅವರೇ ಕಂಟಿನ್ಯೂ ಮಾಡಿ.
ಇವ್ರ ಇಲಾಖೆನಲ್ಲಿ ಹಿಂಗೆ ಮಾಡಿದ್ದಾರೆ ಇವ್ರು.
ಟೈಮ್ ಅಪ್ ಆಯ್ತು, 1 ಗಂಟೆ ಆಯ್ತು.
ಏನ್
ಈಗ
ನೀವು ಕಂಟಿನ್ಯೂ ಮಾಡಿ.
ಈಗ ನೋಡ್ರಿ ರೇ, ಇವ್ರೆ ಯತ್ನಾಳ್ ಅವ್ರೆ,
ಆಯ್ತು.
ಜಮೀರ್ ಅಹಮದ್ ಅವ್ರ
ಅಲ್ಲ, ಯಾವ
ರೇ
ಲೆಕ್ಕ ಯಾವ ಲೆಕ್ಕ?
ನಗ್ದಾರ ನಗ್ದಾರ, ಇದನ್ನ ಕೇಳಿ ಹೊರಗಿನವ್ರು ನಗ್ದಾರ.
ರೇ ಯತ್ನಾಳ್ ಅವ್ರೆ, ಒಂದ್ ನಿಮಿಷ ಒಂದ್
ಜಮೀರ್ ಅಹಮದ್ ಅವರೇ,
1,50,000ಕ್ಕೆ
ನಿಮಿಷ.
ನಿಮ್ ಯಾವ ಲೆಕ್ಕ ಅಂತ ಹೇಳಿ ಸರ್.
18% ಅಂದ್ರೆ 1,38,000 ಆಕೈತೆ ಅಂದ್ರ
ಇಲ್ಲಿ ನೋಡ್ರಿ,
ಯಾವ
ನಗ್ತಾರ
ನಾವು
ಕ್ಯಾಲ್ಕುಲೇಷನ್ ಸರ್ ಅದು?
ಹೊರಗಿನವ್ರು.
ರೇ
18%ಗೆ
1,38,000 ಹೆಂಗಾಗತ್ತೆ?
ರೇ ಇವ್ರೆ,
ಶಿವಲಿಂಗ ಅವ್ರು ಕಂಟಿನ್ಯೂ ಮಾಡಿ.
1,30,000 ಯಾವ ಕ್ಯಾಲ್ಕುಲೇಷನ್?
ರೇ ರೇ ಸ್ವಾಮಿ, ಮನೆಗಳಲ್ಲಿ ನಾವು ಆಕಡರು
ಹರೀಶ್,
ನಿಮ್ಮ ಶಿವಲಿಂಗೌಡ್ರೆ, ಶಿವಲಿಂಗೌಡ್ರೆ, ಒಂದ್ ನಿಮಿಷ ರೀ, ಒಂದ್ ನಿಮಿಷ.
ರೇ ತಟ್ರಿ ಅತ್ಲಾಗೆ.
ಅಧ್ಯಕ್ಷ ಜಮೀರ್ ಅಹಮದ್ ಅವರೇ, ಅಲ್ಲಿ 28, 25 ಸಾವಿರ ಕಟ್ಟಾಗತ್ತೆ.
ಏ ಜಮೀರ್ ಸಾಹೇಬ್ರೆ, ಸರ್, ಇನ್ನೊಮ್ಮೆ ಕ್ಯಾಲ್ಕುಲೇಷನ್ ಹೇಳಿ. ಕೇಂದ್ರ ಸರ್ಕಾರ ಎಷ್ಟು ಕೊಡ್ತೈತಿ, ಎಷ್ಟು GST?
ಸಿ ಸಿ ಪಾಟೀಲ್ ಅವರೇ, C C Patil ಅವರೇ, ಈಗ ಮಿನಿಸ್ಟರ್ ಅವರೇ, ಜಮೀರ್ ಅವರೇ, ಮಿನಿಸ್ಟರ್ ಅವರೇ,
ಈಗ
ಸರ್, ಮೈಕ್ ಆನ್ ಮಾಡ್ಕೊಳ್ಳಿ, ಮೈಕ್ ಆನ್ ಮಾಡ್ಕೊಂಡು ಮಾತು.
ಜಮೀರ್ ಅವರೇ, ಅವ್ರು ಏನ್ ಕೇಳ್ತಾರೆ ಅಂತ ಹೇಳಿದ್ರೆ 1,38,000 ಅಲ್ಲಿ GST
GST ಹಾಕ್ತಾವ್ರೆ.
ತಗೋಣ ತಗೋಣ, ನೀವು ಸುಮ್ಕಿದ್ರೆ
18% ಅಲ್ಲ.
ಇಲ್ಲ, ಒಂದು ಪ್ರಧಾನ ಮಂತ್ರಿ ಆವಾಸ್ ಯೋಜನಾ ಅಂತ ಹೇಳ್ಬಿಟ್ಟು,
ತಗತೀವಿ.
ಒಂದ್ ಸೆಕೆಂಡ್,
ಒಂದ್ ನಿಮಿಷ, ಪ್ರಧಾನ ಮಂತ್ರಿ ಆವಾಸ್ ಯೋಜನಾ ಅಂತ ಹೇಳ್ಬಿಟ್ಟು ಕೇಂದ್ರ ಸರ್ಕಾರದಿಂದ 1.5 ಲಕ್ಷ ಕೊಡ್ತಾವ್ರೆ,
ರೇ,
ಒಂದೂವರೆ ಕೊಡ್ತಾರೆ.
1.5 ಲಕ್ಷ ಕೊಡ್ತಾವ್ರೆ.
ಕೇಂದ್ರದಲ್ಲ ಅಲ್ಲಿಂದಲೇ ಬರ್ಬೇಕ್ರಿ ದುಡ್ಡು.
ಓಕೆ,
ಅದಕ್ಕೆ GST ಹಾಕಿ 18% GST ಹಾಕಿ 1,38,000 ವಾಪಸ್ ತಗೊಂತವ್ರೆ.
ಲೆಕ್ಕ ಹಾಕ್ರಿ. ಅದೇ ಚರ್ಚೆ, ಅದೇ ಚರ್ಚೆ, ಅದೇ ಚರ್ಚೆ.
ಯಾವ್ದು GST ಯಾರು ತಗೊಂತಾರೆ?
18% ಅಲ್ಲ GST.
GST ತಗೊಂತಾ ಇದೀರಾ?
ಮಾನ್ಯ ಅಧ್ಯಕ್ಷ,
GST ತಗೊಂತಾ ಇದೀರಾ?
18% ಅಂದ್ರೆ ಹೆಂಗಾಗ್ತದೆ?
ಏ ರೇ,
GST ತಗೊಂತಾ ಇದೀರಾ?
ಬೇಟೆ
ಜಮೀರ್ ಅಹಮದ್ ಅವರ
ಹೆಂಗ್ ಕೊಡ್ತಾರೆ 1,38,000?
ಅರೆ ನೋಡಿ, ನೀವು ಚೆಕ್ ಮಾಡ್ಕೊಳ್ಳಿ.
ಮ್ಯಾಥಮೆಟಿಕ್ಸ್ ಮಾಸ್ಟರ್ ಯಾರು ಅಂತ ಹೇಳ್ಬೇಕು ಈ ಸದನಕ್ಕೆ.
ಅಧ್ಯಕ್ಷರೇ, ಯಾವ ಲೆಕ್ಕ?
ಅವರ ಗಣಿತ ಟೀಚರ್ ಯಾರು ಅಂತ ಹೇಳ್ಬೇಕು ಈ
ರೇ,
ಅವರ
ಸದನಕ್ಕೆ.
ಯಾವ್ದು?
1.5 ಲಕ್ಷಕ್ಕೆ 18%
ಮ್ಯಾಥಮೆಟಿಕ್ಸ್ ಗಣಿತ
ಇವ್ರೇನೋ ಹೇಳಕ್ ಹೋದ್ರು.
ಅಂತಂದ್ರೆ ಎಷ್ಟಾಗುತ್ತೆ? ಆ ಮಾಸ್ಟರ್ ಯಾರು ಅಂತ ಹೇಳಬೇಕು ಈ ಸದನಕ್ಕೆ.
ಆಯ್ತು, ಒಂದ್ ಸೆಕೆಂಡ್
ಏ
ರೇ ಆಯ್ತು, ಈಗ
ಮಿನಿಸ್ಟರ್ ಅವರೇ,
ಜಮೀರ್ ಅಹಮದ್ ಅವರು ಯಾವ್ಯಾವ ಇದ್ರಾಗ ಎಷ್ಟು ಪರ್ಸೆಂಟೇಜ್ ಅಟ್ಟೆ ಲೆಕ್ಕ ಗೊತ್ತು.
ಸನ್ಮಾನ್ಯ ಅಧ್ಯಕ್ಷರೇ,
ಯಾವ್ಯಾವ ಸ್ಕೀಮ್ನಾಗ ಎಷ್ಟು ಪರ್ಸೆಂಟೇಜ್ ತಗೋತಾರೆ ಅಟ್ಟೆ
ಅಧ್ಯಕ್ಷರೇ,
ಅಧ್ಯಕ್ಷರೇ, ಉಲ್ಟಾ ಓದೋದ್ ಕೇಳಿದ್ವಿ, ಉಲ್ಟಾ ಲೆಕ್ಕ ಗೊತ್ತಿರ್ಲಿಲ್ಲ ನಮಗೆ.
ಪರ್ಸೆಂಟ್.
ಆಯ್ತು.
ಇದು ಯಾವ ಲೆಕ್ಕ ಸರ್ ಇದು?
ಸಾಹೇಬ್ರೆ,
ಉಲ್ಟಾ ಓದೋದ್ ಸರಿ ಇದು.
ಜಮೀರ್ ಅವರೇ,
ಹೇಳ್ರಿ ಹೇಳ್ರಿ ಇಲ್ಲಿ.
ಅಧ್ಯಕ್ಷರೇ, 5 ಲಕ್ಷ ಪ್ರಾಜೆಕ್ಟ್ ಕಾಸ್ಟ್.
ಈಗ ಒಂದ್ ನಿಮಿಷ, GST ತಗೊಂತಾ ಇದ್ರಿಲ್ರಿ? GST ತಗೊಂತಾ ಇದ್ರಿಲ್ರ?
ಅಲ್ಲ ಅಲ್ಲ, ಎಷ್ಟು GST? 5 ಲಕ್ಷಕ್ಕೆ.
ಯಾವ 5 ಲಕ್ಷಕ್ಕೆ 1,38,000 GST ತಗೊಂತವ್ರೆ.
1.5 ಲಕ್ಷ GST ಎಷ್ಟಾಗುತ್ತೆ?
5 ಲಕ್ಷಕ್ಕೆ 1,38,000.
ಅದೇ ಸರ್, ಈಗ ನಾನು ಹೇಳ್ತಾ ಇರೋದು
ಮಂತ್ರಿ ಅವರೇ, ಮಿನಿಸ್ಟರ್ ಅವರೇ, ಮಿನಿಸ್ಟರ್ ಅವರೇ,
5 ಲಕ್ಷ,
ಹಂಗೆ ಹೇಳಿದ್ದಾನು,
5 ಲಕ್ಷಕ್ಕೆ 1,30,000.
ಒಂದ್ಸ ಇಲ್ಲಿ ಕೇಳಿ.
ಅಂತ ಹೇಳಿದ್ದಾನು.
ರವಿ ಸುಬ್ರಹ್ಮಣ್ಯಂ, ಒಂದ್ ಸೆಕೆಂಡ್, CC Patil.
ಆಯ್ತಪ್ಪ.
ಈಗ ಕನ್ಫ್ಯೂಷನ್ ಬೇಡ ನೋಡಿ. CC Patil ಅವರೇ ನೋಡಿ, ಮಿನಿಸ್ಟರ್ ಅವರು ಕರೆಕ್ಟ್ ಆಗಿ ಹೇಳಿದ. ಒಂದ್ ನಿಮಿಷ, ಒಂದ್ ಸೆಕೆಂಡ್. ಸೆಂಟ್ರಲ್ ಗವರ್ಮೆಂಟ್ 1.5 ಲಕ್ಷ ಕೊಡ್ತದೆ, 5 ಲಕ್ಷ ಸ್ಟೇಟ್ ಗವರ್ಮೆಂಟ್ ಮತ್ತೆ 3.5 ಲಕ್ಷ ಕೊಡ್ತದೆ.
ಅಧ್ಯಕ್ಷರೇ,
ಸೆಂಟ್ರಲ್ ಅವರೆಲ್ಲ 5 ಲಕ್ಷಕ್ಕೆ 18% GST ಹಾಕ್ತಾರೆ. 5 ಲಕ್ಷಕ್ಕೆ 18% ಟೋಟಲ್ ಲೆಕ್ಕಾಚಾರವನ್ನು 138 ಅಂತ ಹೇಳಿದ್ದಾರೆ.
ರವಿ ಸುಬ್ರಹ್ಮಣ್ಯ ಅವರೇ, ನಾನು ಏನ್ ಹೇಳ್ದೆ ಅಂದ್ರೆ, ರವಿ ಸುಬ್ರಹ್ಮಣ್ಯ ಅವರೇ,
ಅಧ್ಯಕ್ಷ, ಹಂಗ್ ನೋಡಿದ್ರು 90,000, ಹಂಗ್ ನೀವು 18% ಹಾಕಿದ್ರು 90,000,
7 ಲಕ್ಷ, 7 ಲಕ್ಷ ಯೂನಿಟ್ ಕಾಸ್ಟ್.
ಹಂಗ್ ಮಾಡಿದ್ರು 90,000,
ಈಗ
7 ಲಕ್ಷಕ್ಕೆ 18%.
90,000 ಹಂಗ್ ಮಾಡಿದ್ರು.
ಅಧ್ಯಕ್ಷರೇ,
ಆಯ್ತಾಯ್ತು
ಕಾಸ್ಟ್ 7 ಲ್ಯಾಕ್.
ಆಯ್ತು
ಶಿಕ್ಷಣ ಸಚಿವರು ಇಲ್ಲೇ ಇದ್ದಾರೆ. ಜಮೀರ್ ಅಹಮದ್ ಓದಂತ ಸ್ಕೂಲ್ ಅನ್ನ ಬಂದ್ ಮಾಡಿಸ್ಲೇಬೇಕು ನೀವು.
ಆಯ್ತು.
ಅದನ್ನ ಆ ಶಾಲೆ ಮುಂದುವರ್ಸ್ಲಿಕ್ಕೆ ಆಗಲ್ಲ.
ಅಧ್ಯಕ್ಷರೇ,
ಶಿವಲಿಂಗ ಅವ್ರೆ,
ಈ ಶಿಕ್ಷಣ ಸಚಿವರು ಇಲ್ಲೇ ಇದ್ದಾರೆ, ನೀವು ಆ ಸ್ಕೂಲ್ ಬಂದ್ ಮಾಡಿಸ್ಲೇಬೇಕು.
ಏನ್ ಏನಾಗ್ಬೇಕು? ಸುನೀಲ್ ಸುನೀಲ್ ಸುನೀಲ್
ಫಲಾನುಭವಿಗಳ ಹತ್ರ ಕಲೆಕ್ಟ್ ಮಾಡವ್ರೆ,
ಏನ್ ಹುಡುಗಾಟ ಇದು?
ಸುನೀಲ್ ಅವರೇ,
ಸರ್ಕಾರ ಏನ್ ಕೊಟ್ಟಿಲ್ಲ.
ಆಯ್ತು
ಸುನೀಲ್ ಅವರೇ, ಒಂದ್ ನಿಮಿಷ.
ಏನ್ ನಡ್ತೀರಿ ಸರ್ ನೀವು?
ಯತ್ನಾಳ್ ಅವರೇ, ಯತ್ನಾಳ್ ಅವರೇ, ಯತ್ನಾಳ್ ಸುನೀಲ್,
ಆ ಸ್ಕೂಲು ಬಂದ್ ಮಾಡಿಸ್ಲೇಬೇಕು.
ಅಲ್ಲ
ಏ ಸುನೀಲ್ ಅವರೇ,
ಆಯ್ತು
ಆ ಸ್ಕೂಲು ಮುಂದುವರಿಲಿಕ್ಕೆ ಸಾಧ್ಯ ಇಲ್ಲ.
ಆಯ್ತು.
ಅಧ್ಯಕ್ಷ ಹೇಳ್ರಿ
ಜಮೀರ್ ಅಹಮದ್ ಓದಂತ ಸ್ಕೂಲು ಮುಂದುವರಿಲಿಕ್ಕೆ ಸಾಧ್ಯ ಇಲ್ಲ.
ರೇ.
ಶಿಕ್ಷಣ ಸಚಿವರು ಇಲ್ಲೇ ಆರ್ಡರ್ ಮಾಡ್ಬೇಕದನ್ನ.
ಶಿವಲಿಂಗ ಅವ್ರೆ,
ಈಗ ಸನ್ಮಾನ್ಯ ಅಧ್ಯಕ್ಷರೇ, ತಡ್ರಪ್ಪ ಮುಗಿಸ್ತೀನಿ ಅಂತ ಹೋಲಿ.
ಏ ಸುನೀಲ್ ಅವರೇ, ನಾನು ಏನ್ ಹೇಳ್ದೆ ಕೇಳ್ರಿ, ಅರ್ಥ ಮಾಡಿ. ಸುನೀಲ್ ಅವರೇ ಕೇಳಿಲ್ಲಿ, ಈಗ GST ಆಗಿದ್ದಕ್ಕೆ ತಾನೇ 7.5 ಲಕ್ಷ ಕಾಸ್ಟ್ ಆಗ್ತಾ ಇರೋದು.
ಹೇಳ್ರಿ.
ಈಗ 1.5 ಲಕ್ಷ ಕೊಡ್ತಾ ಇದ್ದೀರಾ, GST ನಾಗ ಹಾಕ್ತೀರಾ ಬಡವ್ರ ಮನೆಗೆ?
ಸ್ಲಮ್ ಬೋರ್ಡ್ ಮಾತ್ರ ಅನೌನ್ಸ್ ಮಾಡವ್ರೆ, ರಾಜೀವ್ ಗಾಂಧಿ ಇಲ್ಲ.
ನಾನು ಅದೇ ತಾನೇ ಕೇಳ್ತಾ ಇರೋದು, ಬಡವ್ರ ಮನೆಗೆ GST ಏನಕ್ಕೆ ಹಾಕ್ತಾ ಇದ್ದೀರಾ ಅಂತ ಕೇಳೋದು.
ರಾಜೀವ್ ಗಾಂಧಿ ಹೌಸಿಂಗ್.
5 ಲಕ್ಷಕ್ಕೆ ಕೇಂದ್ರ ಸರ್ಕಾರದಿಂದ 1.5 ಲಕ್ಷ ಕೊಡ್ತಾರೆ, ರಾಜ್ಯ ಸರ್ಕಾರದಿಂದ 1.5 ಲಕ್ಷ ಕೊಡ್ತಾರೆ.
ಸರ್, ಸರ್, ಈಗ GST ನಮ್ಮ ಫೈನಾನ್ಸ್ ಅವ್ರು ಹಾಕಿದ್ದವರು ರಿವ್ಯೂ ಮಾಡಿಲ್ಲ, ಕೊಡ್ಲೇಬೇಕು ಅಂತ ಫಲಾನುಭವಿ ಕೊಡ್ತಾವನೆ.
5 ಲಕ್ಷಕ್ಕೆ GST ಆಗ್ತಾ ಇದ್ದೀರಾ, 18% GST ಆಗ್ತಾ ಇದ್ದೀರಾ, 18% GST. ಆ ಬಡವ್ರ ಮನೆಗೆ ಆಗದ್ ನಿಲ್ಸಿ, ಅದು ಆಗದ್ ನಿಲ್ಸಿ ಅಂತ ಹೇಳಿದ್ ನಾನು.
ಸರ್, ಒಂದ್ ನಿಮಿಷ.
ಆಯ್ತು, 90,000 ನಿಗ್ತಾರೆ. ಆಯ್ತು ಸರ್, ಆಯ್ತು ಸರ್, ನಾನು 7.5
ಸರ್.
ಸರ್, 60,000 ರೂಪಾಯಿ GST.
ಲಕ್ಷದಲ್ಲಿ 7.5 ಲಕ್ಷದಲ್ಲಿ ಒಂದ್ ನಿಮಿಷ,
ಆಯ್ತು, ನೀವು ಯಾಕೆ ಎಲ್ಲ ಮಾತಾಡ್ತೀರಿ?
60,000 ರೂಪಾಯಿ.
ಒಂದ್ ನಿಮಿಷ.
ಸರ್,
ಯತ್ನಾಳವ್ರೆ,
ಮುಖ್ಯಮಂತ್ರಿಗಳು 1 ಲಕ್ಷ ಮನೆಗೆ 60,000 ಫಲಾನುಭವಿ ಕೊಡ್ತಾವ್ನೆ, ಇವ್ರು ಕೊಡ್ತಾ
ಶಿವಲಿಂಗ ಅವ್ರೆ, ಕಂಟಿನ್ಯೂ ಮಾಡಿ. ಶಿವಲಿಂಗ ಅವ್ರೆ,
ಶಿವಲಿಂಗೇಗೌಡ್ರೆ,
ಇಲ್ಲ.
ಇವಾಗ ಕೇಂದ್ರ ಸರ್ಕಾರ ಮ್ಯಾಗ ಗೂಬೆ
ಅವ್ರ ಹತ್ರ ವಸೂಲಿ ಮಾಡ್ರಿ ಇವ್ರು.
ಶಿವಲಿಂಗ ಅವ್ರೆ,
ಕುರ್ಚಿ ಕೆಲಸ ಮಾಡ್ತಿರ್ತಾರೆ.
ಶಿವಲಿಂಗೇಗೌಡ್ರೆ, ಒಂದೇ ಒಂದೇ ಸೆಕೆಂಡ್.
ನೀವು ಕಂಟಿನ್ಯೂ ಮಾಡಿ. ಟೈಮ್ ಆಗ್ತಾ ಬಂತು, ಕನ್ಕ್ಲೂಡ್ ಮಾಡಿ,
ಅಧ್ಯಕ್ಷರೇ, ಈಗ ಆಯ್ತು.
ಶಿವಲಿಂಗೇಗೌಡ್ರೆ,
ನಾನು ಹೇಳಿದ್ದೇನು ಅಂದ್ರೆ, ನಾನು ಅದೆಲ್ಲ
ಕನ್ಕ್ಲೂಡ್ ಮಾಡಿ.
ಶಿವಲಿಂಗೇಗೌಡ್ರೆ,
ಸೌದಿ ಅವರೇ,
ಹೇಳಲಿಲ್ಲ.
ಒಂದ್ ನಿಮಿಷ.
ಸೌದಿ
ಕರ್ನಾಟಕ
ಶಿವಲಿಂಗೇಗೌಡ್ರೆ, ಒಂದೇ ಸೆಕೆಂಡ್, ಒಂದೇ ಸೆಕೆಂಡ್, ಒಂದೇ.
ಅವರೇ, ಸೌದಿ ಅವರೇ,
ಅಧ್ಯಕ್ಷರೇ, ಒಂದ್ ನಿಮಿಷ. ನಮ್ಮ ಮಂತ್ರಿಗಳ ಒಂದ್ ನಿಮಿಷ ಯತ್ನಾಳವ್ರೆ, ಒಂದ್ ನಿಮಿಷ.
ಸೌದಿ ಅವರೇ.
ಅವ್ರದ್ದು ಏನ್ ಕ್ಲಾರಿಫಿಕೇಶನ್ ನಾ ಕೊಡ್ತೀನಿ.